ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ most awaited movie Hebbuli release ಆಗಿದ್ದು ಎಲ್ಲಾ ಕಡೆ ಶೋಸ್ಗಳು ಹೌಸ್ಫುಲ್ ಆಗಿ ಓಡ್ತಾ ಇದೆ. ಹೆಬ್ಬುಲಿ ರಿಲೀಸ್ ಆಗೋಕ್ಕೂ ಮುಂಚೆನೆ ನಮ್ಗೆಲ್ಲ ಗೊತ್ತಿತ್ತು ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಎಲ್ಲ ಇದು ಹೊಸದಾಗಿ ದಾಖಲೆ ಕ್ರಿಯೇಟ್ ಮಾಡುತ್ತೆ ಅಂತ. ಎಸ್, ರಿಲೀಸ್ ಆಗಿ ಫಸ್ಟ್ ಡೇನೆ ಆಲ್ರೆಡಿ ಒಂದು ರೆಕಾರ್ಡ್ ಕ್ರಿಯೇಟ್ ಮಾಡಾಯ್ತು. ಅದೇನು ಅಂದ್ರೆ ಫಸ್ಟ್ ಡೇನೆ ಎಂಟರಿಂದ ಒಂಬತ್ತು ಕೋಟಿ ಕಲೆಕ್ಟ್ ಮಾಡೋ ಮುಖಾಂತರ ಸ್ಯಾಂಡಲ್ವುಡ್ ನ ಬಾಕ್ಸ್ ಆಫೀಸ್ ನಲ್ಲೇ ಬೇರೆ ಮೂವಿಗಳ ರೆಕಾರ್ಡ್ ನ ಆಲ್ರೆಡಿ ಬ್ರೇಕ್ ಮಾಡಿದೆ. ಇದು ಬರೀ ಸ್ಯಾಂಪಲ್, ಪಿಕ್ಚರ್ ಅಭಿ ಬಾಕಿಯೇ ಅಂತ ಕಿಚ್ಚನ ಅಭಿಮಾನಿಗಳು ಹೇಳ್ತಿದ್ದಾರೆ. ಸೊ ನೀವು ಮೂವಿನ ನೋಡಿದ್ರ ನೋಡಿದ್ರೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ಸುದ್ದಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಾಕಷ್ಟು ಸ್ಯಾಂಡಲ್ವುಡ್ ಸುದ್ದಿಗಾಗಿ ನಮ್ಮ ಕೆ ಎಫ್ ಐಗೆ ಸಬ್ಸ್ಕ್ರೈಬ್ ಮಾಡಿ.